ಹಾಯ್ ಫ್ರೆಂಡ್ಸ್, ನಮಸ್ತೆ. ರಾಮಾಯಣವಾಗಿರಬಹುದು ಅಥವಾ ಮಹಾಭಾರತವಾಗಿರಬಹುದು, ನಮಗೆ ತಿಳಿದುಕೊಳ್ಳಲು ಅನೇಕ ಘಟನೆಗಳಿವೆ. ಇದರಲ್ಲಿನ ಒಂದೊಂದು ಕಥೆಯೂ ಕೂಡ ನಮಗೆ ಜೀವನದ ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಮಹಾಭಾರತ ಯುದ್ಧ ಅದೆಷ್ಟೋ ಶತಮಾನಗಳ ಹಿಂದೆ ನಡೆದಿರಬಹುದು, ಆದರೆ ಅದರ ಕತೆಗಳು ಇಂದಿಗೂ ಜನರ ಬಾಯಲ್ಲಿ, ಮನಸ್ಸಿನಲ್ಲಿ ಜೀವಂತವಾಗಿದೆ. ಇದರಲ್ಲಿ ನಾವು ಅರ್ಜುನನ ಸ್ತ್ರೀ ರೂಪಕ್ಕೆ ಸಂಬಂಧಿಸಿದ ಕಥೆಯನ್ನು ಕೇಳಿರುತ್ತೇವೆ. ಮಹಾಭಾರತ ಕಾಲದಲ್ಲಿ ಅರ್ಜುನ ಮಹಾನ್ ಯೋಧ, ಮಹಾಪರಾಕ್ರಮಿ ಎನ್ನುವುದು ಎಲ್ಲರಿಗೂ ಸಹ ತಿಳಿದಿದೆ. ಆದರೆ ಹೆಚ್ಚಿನವರಿಗೆ ಇಂತಹ ಮಹಾನ್ ಪರಾಕ್ರಮಿ ಮಹಾಭಾರತ ಕಾಲದಲ್ಲಿ ಸ್ತ್ರೀ ರೂಪವನ್ನು ಯಾಕೆ ತೆಗೆದುಕೊಂಡನು, ಇದರ ಹಿಂದಿನ ಕಥೆಯೇನು ಎಂಬುದು ಅದೆಷ್ಟೋ ಜನರಿಗೆ ಇಂದಿಗೂ ಸಹ ತಿಳಿದಿಲ್ಲ. ಅರ್ಜುನ ಸ್ತ್ರೀ ರೂಪವನ್ನು ತೆಗೆದುಕೊಳ್ಳಲು ಕಾರಣ ಏನು ಎಂಬುದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಕೇಳಿ. ಒಂದು ಕಥೆಯ ಪ್ರಕಾರ ಅರ್ಜುನನು ನೀಡಿದ ಶಾಪದಿಂದಾಗಿ ಶ್ರೀಕೃಷ್ಣನು ಸ್ತ್ರೀ ರೂಪವನ್ನು ಧರಿಸಬೇಕಾಯಿತು ಎಂದು ಹೇಳಲಾಗಿದೆ. ಅದೇ ರೀತಿ ಅರ್ಜುನನು ಕೂಡ ಅಪ್ಸರೆಯಾದ ಊರ್ವಶಿಯಿಂದ ಶಾಪಗ್ರಸ್ತನಾಗಿ ಸ್ತ್ರೀ ರೂಪವನ್ನು ಪಡೆದುಕೊಳ್ಳುವಂತಾಯಿತು. ಅತ್ಯಂತ ಸುಂದರಿಯೂ ಅಪ್ಸರೆ ಕನ್ಯೆಯೂ ಆದ ಊರ್ವಶಿಯು ಅರ್ಜುನನನ್ನು ಇಷ್ಟಪಡಲು ಪ್ರಾರಂಭಿಸುತ್ತಾಳೆ. ಅರ್ಜುನನೊಂದಿಗೆ ತನ್ನ ಜೀವನವನ್ನು ಕಳೆಯಲು ಮನಸ್ಸು ಮಾಡ್ತಾಳೆ. ನಂತರ ಒಂದು ದಿನ ಊರ್ವಶಿ ಅರ್ಜುನನ ಬಳಿ ಹೋಗಿ ತನ್ನ ಪ್ರೇಮ ನಿವೇದನೆಯನ್ನ ಹೇಳಿಕೊಳ್ಳುತ್ತಾಳೆ. ಆದರೆ ಅರ್ಜುನನು ಆಕೆಯ ಪ್ರೇಮ ನಿವೇದನೆಯನ್ನ ನಿರಾಕರಿಸುತ್ತಾನೆ. ಆಗ ಊರ್ವಶಿ ತಾನು ಇಷ್ಟು ಸುಂದರಿಯಾಗಿದ್ದರೂ ನನ್ನನ್ನು ನಿರಾಕರಿಸಲು ಕಾರಣವೇನೆಂದು ಕೇಳುತ್ತಾಳೆ. ಆಗ ಅರ್ಜುನ, ನೀನು ಹಿಂದಿನ ಜನ್ಮದಲ್ಲಿ ಪುರೂರವನ ಪತ್ನಿಯಾಗಿದ್ದವಳು, ನನಗೆ ತಾಯಿಯ ಸ್ಥಾನದಲ್ಲಿದ್ದವಳು. ಅಂತಹ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ನನ್ನ ಪ್ರೇಯಸಿ ಅರ್ಧಾಂಗಿ ಎಂದು ಸ್ವೀಕರಿಸಲು ಸಾಧ್ಯವಿಲ್ಲವೆಂದು ಹೇಳುತ್ತಾನೆ. ಈ ಘಟನೆಯ ನಂತರವೂ ಊರ್ವಶಿ ಅರ್ಜುನನ ಮನವೊಲಿಸಲು ಪ್ರಯತ್ನಿಸುತ್ತಾಳೆ. ಆದರೂ ಅರ್ಜುನ ಆಕೆಯನ್ನ ನಿರಾಕರಿಸಿದಾಗ ಕೋಪಗೊಂಡ ಊರ್ವಶಿ, ಒಂದು ಹೆಣ್ಣಿನ ಮನಸ್ಸನ್ನ, ಆಕೆಯ ನೋವನ್ನ ಅರ್ಥ ಮಾಡಿಕೊಳ್ಳದ ನೀನು ಕೂಡ ಒಂದು ಹೆಣ್ಣಾಗಿ ಬಾಳುವಂತಾಗಲಿ, ಅವಳ ಕಷ್ಟಗಳು ನಿನಗೂ ಅರಿವಾಗಲಿ ಎಂದು ಶಾಪವನ್ನ ನೀಡುತ್ತಾಳೆ. ಈ ಶಾಪದ ಫಲವಾಗಿ ಅರ್ಜುನ ತನ್ನ ವನವಾಸದಲ್ಲಿ ಸ್ತ್ರೀ ರೂಪವನ್ನ ಧರಿಸಬೇಕಾಯಿತು ಎಂದು ಉಲ್ಲೇಖ ಮಾಡಲಾಗಿದೆ. ಮತ್ತೊಂದು ಕಥೆಯಲ್ಲಿ ಪದ್ಮ ಪುರಾಣದ ಪ್ರಕಾರ ಒಮ್ಮೆ ಅರ್ಜುನನು ಶ್ರೀಕೃಷ್ಣನು ಎಷ್ಟು ಗೋಪಿಯರನ್ನ ಹೊಂದಿದ್ದಾನೆ ಮತ್ತು ಶ್ರೀಕೃಷ್ಣನು ಅವರೊಂದಿಗೆ ಯಾವ ರೀತಿ ನಡೆದುಕೊಳ್ಳುತ್ತಿದ್ದಾನೆ ಎಂಬುದನ್ನು ಕಂಡುಹಿಡಿಯಲು ಬಯಸಿದ್ನು.
ಗೋಪಿಯರೊಂದಿಗೆ ಶ್ರೀಕೃಷ್ಣ ಇರುವಾಗ ಅವನು ಯಾವ ರೀತಿಯಾದ ಉಡುಗೆಯನ್ನ ತೊಟ್ಟಿರುತ್ತಾನೆ, ಅವನು ಸಖಿಯರೊಂದಿಗೆ ಎಲ್ಲಿ ರಾಸಲೀಲೆಯನ್ನ ಮಾಡುತ್ತಾನೆ ಮತ್ತು ಅವನು ಈ ಸಮಯದಲ್ಲಿ ಎಲ್ಲಿ ವಾಸವನ್ನ ಮಾಡ್ತಿದ್ದಾನೆ ಮತ್ತು ಅವನು ತನ್ನ ಸಮಯವನ್ನ ಹೇಗೆ ಕಳೆಯುತ್ತಾನೆ ಎಂಬುದನ್ನು ತಿಳಿದುಕೊಳ್ಳಲು ಹೋಗುತ್ತಾನೆ. ಆಗ ಶ್ರೀಕೃಷ್ಣನಿಗೆ ಅರ್ಜುನನ ಈ ಕುತೂಹಲವನ್ನ ಬಗೆಹರಿಸಬೇಕೆಂದು ಆತನನ್ನು ತ್ರಿಪುರ ಸುಂದರಿಗೆ ಕಳುಹಿಸಿದನು. ತ್ರಿಪುರ ಸುಂದರಿಯಿಂದಲೇ ಬ್ರಹ್ಮಾಂಡವು ಸೃಷ್ಟಿಯಾಯಿತು ಎನ್ನುವ ನಂಬಿಕೆ ಇದೆ. ಅಲ್ಲಿ ಅರ್ಜುನನ ಕೈಯಲ್ಲಿ ಒಂದು ಕಠಿಣ ಪೂಜೆಯನ್ನ ಮಾಡಿಸಿದನು. ಸ್ನಾನದ ಬಳಿಕ ಅವನನ್ನು ಒಂದು ಕೊಳದ ಬಳಿ ಕಳುಹಿಸಿ ಸ್ನಾನ ಮಾಡಿಕೊಂಡು ಬರುವಂತೆ ಹೇಳಿದನು. ಸ್ನಾನ ಮಾಡಿಕೊಂಡು ಕೊಳದಿಂದ ಹೊರಬರುವಾಗ ಅರ್ಜುನನು ಸಾಕ್ಷಾತ್ ಗೋಪಿಕೆಯಾಗಿ ಸ್ತ್ರೀ ರೂಪದಲ್ಲಿ ಹೊರಬಂದನು. ಆ ಸಮಯದಲ್ಲಿ ಅರ್ಜುನನು ಇಡೀ ಜಗತ್ತನ್ನ ಸ್ತ್ರೀ ರೂಪದಲ್ಲಿ ನೋಡಲಾರಂಭಿಸಿದನು. ಆಗ ಅರ್ಜುನನು ಗೋಪಿಯರನ್ನ ಭೇಟಿಯಾದನು ಮತ್ತು ಅವನು ಕೃಷ್ಣನ ಲೀಲೆಯನ್ನ ಆನಂದಿಸಿದನು. ಅರ್ಜುನ ಪುರುಷನಾಗಿದ್ದರೂ ಸ್ತ್ರೀ ಹೇಗೆ ಸಮಾಜವನ್ನ ನೋಡುತ್ತಾಳೆಯೋ ಹಾಗೆ ಅವನು ಸಮಾಜವನ್ನ ನೋಡಲಾರಂಭಿಸಿದನು. ಇವುಗಳಿಂದಾಗಿ ಅರ್ಜುನನು ಸ್ತ್ರೀ ರೂಪವನ್ನ ತೆಗೆದುಕೊಳ್ಳುವಂತಾಯಿತು ಮತ್ತು ಒಂದಿಷ್ಟು ಸಮಯ ಸ್ತ್ರೀಯಾಗಿ ಬದುಕಬೇಕಾಯಿತು ಎಂದು ಹೇಳಲಾಗಿದೆ.